ಹಲೋ ಸರ್ ನಮಸ್ತೆ ಸರ್ ನಮಸ್ಕಾರ ಮತ್ತೆ ಸರ್ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀನಿ ಹೌದಾ ಮತ್ತೆ ಸರ್ ಕಾಫಿಯಲ್ಲ ಆಯ್ತಾ ಸರ್ ಹೌದಾ ಮತ್ತೆ ನೋಡ್ರಿ ಸರ್ ಧರ್ಮಸ್ಥಳದ್ದು ಹೊಸದಾಗಿ ಅಪ್ಡೇಟ್ ಬಂತು ನೋಡಿದೆ ಅದ್ಕೆ ಏನು ನೀವೇನು ಅಪ್ಡೇಟ್ ಮಾಡಲಿವಲ್ಲ ಅದಕ್ಕೆ ಫೋನ್ ಮಾಡಿದೆ ಸರ್ ನಾನು ಮಾಡಲಿ ಆ ನಾನೇ ಅಪ್ಡೇಟ್ ಮಾಡಲಿ ಅಲ್ಲ ನೀವೆಲ್ಲ ಅದೆಲ್ಲ ರಾಂಗ್ ಅಪ್ಡೇಟ್ಸ್ ಅದೆಲ್ಲ ಹಂಗೆ ಹಂಗೆ ಅಂತ ಯೂಸ್ ಮಾಡಿದ್ರಲ್ಲ ನಾನು ಏನು ರಾಂಗ್ ಅಪ್ಡೇಟ್ಸ್ ಅಂತ ಏನು ಮಾಡಿದೆ ಅಲ್ಲೆಲ್ಲ ಘಟನೆಗಳು ನಡೆದಿಲ್ಲ ಹಾಗೆ ಹಾಗೆ ಅಂತ ಯಾವಾಗ ಮಾಡಿದ್ ಯಾವ ತರ ಮಾಡಿದ್ ನಾನ್ ಚಕ್ರವರ್ತಿ ಅವ್ರ ಸೋಲಿಬೆಲೆ ಅವರಿಗೆ ಬೈದಿದಕ್ಕೆ ಮಹೇಶ್ ತಿಮ್ರೊಡ್ಡಿ ವಿರುದ್ಧ ಬಂದಿದ್ದೆ ಅಲ್ಲ ಮಹೇಶ್ ತಿಮ್ರೊಡ್ಡಿ ಅವ್ರ ಸಂಬಂಧ ಅಲ್ಲ ನನ್ ಮಹೇಶ್ ತಿಮ್ರೊಡ್ಡಿ ಅವ್ರ ಸಂಬಂಧನೇ ಬಂದಿದ್ದು ನೀವು ಕನ್ಫ್ಯೂಸ್ ಆಗಿದ್ದೀರಿ ನಾನ್ ಪುನೀತ್ ಕೆರೆಳಿಗೆ ಮಾಡಿದ್ದೀರಿ ನೀವು ಹೌದೌದು ಸರ್ ಪುನೀತ್ ಕೆರಳಿಯವರಿಗೆ ಪುನೀತ್ ಮಾಡಿದ್ರು ಪುನೀತ್ ಕೆರಳಿ ಚಕ್ರವರ್ತಿ ಸುಳಿ ಅವರಿಗೆ ಸುಳೆ ಮಗ ಸುಳೆ ಬೆಲೆ ಅಂತ ಕರೆದಿದ್ದಕ್ಕೆ ಮಹೇಶ್ ಸಿಂಗ್ ರೋಡ್ ವಿರೋಧ ಬಂದಿತ್ತು ಉಜ್ರೆಗೆ ಅಲ್ಲ ಅದು ತಪ್ಪು ಬಿಡಿ ಅಲ್ಲ ಅದನ್ನೆಲ್ಲ ಕರೆಕ್ಟ್ ನೀವು ಪ್ರೊಟೆಸ್ಟ್ ಮಾಡಿದ್ ಸರಿ ಮತ್ತೆ ನಿಮ್ದು ಸೋಜನ್ ನ್ಯಾಯ ಸಿಗ್ಲೇಬೇಕು ಅವ್ನ ಯಾವನ್ ಬಂದಿದಾನೆ ಅವನಿಗೆ ಒಂದು ನಾನ್ ನಿಮ್ಗೆ ಒಂದ್ ಸಣ್ಣ ಪ್ರಶ್ನೆ ಕೇಳ್ತೇನೆ ಉತ್ತರ ಕೊಡ್ತೀರಾ ಹೇಳಿ ಸರ್ ಈಗ ಮುಖವೆಲ್ಲ ಮುಚ್ಕೊಂಡ್ ಬಂದಿದ್ದಾನಲ್ಲ ಮುಖ ಮುಚ್ಕೊಂಡು ಪೂರ್ತಿ ಬಟ್ಟೆ ಕಟ್ಕೊಂಡ್ ಬಂದ್ ನೋಡಿ ನಾನು ಹೇಳ್ತಿದೀನಿ ಮತ್ತೆ ಪುನೀತ್ ಇದನ್ ಏನಂತಾರ ಗೊತ್ತಾ ಈಗ ಇದನ್ ಏನಾರ ಆಚೆ ಕೊಟ್ರೆ ಪುನೀತ್ ಕರೇಳಿನೇ ಫೋನ್ ಮಾಡ್ಸ್ಕೊಂಡ್ ಅವ್ನೇಂತಾರೆ ನಿಮ್ಮ ಹೆಸರೇನು ನಿಮ್ ಹೆಸ್ರೇನು ಸರಿ ನರಸಿಂಹ ಅವ್ರೆ ನೀವಾಗೆ ಫೋನ್ ಮಾಡಿದಿರಿ ಡೌಟ್ ನಾನ್ ಇದ್ ಕೇಳ್ತಾ ಇದೀನಿ ಅದಕ್ಕೆ ಕ್ಲಾರಿಟಿ ಕೊಡಿ ಅವನು ನಿಮ್ಮ ಅನುಭವ ನಿಮ್ಮ ನಿಮ್ ಅನಿಸಿಕೆ ಹೇಳಿ ಸಾಕು ಏನು ಕ್ಲಾರಿಟಿ ಅಂತ ಅಲ್ಲ ಈಗ ಅವ್ನು ಎಲ್ಲಾ ಮುಚ್ಕೊಂಡು ಯಾರಿಗೂ ಗೊತ್ತಾಗ್ದಂಗ್ ಕರ್ಕೊ ಬಂದ್ರಲ್ಲಾ ಅವ್ನ್ ಹೇಳಿ ಕೇಳಿ ಅಂತ ಹೇಳಿ ಇವ್ರು ನನಗೆ ಹೇಳಿದ್ರು ನಾನ್ ಮಾಡ್ದೆ ಅಂತ ಅಲ್ವಾ clearly clear sir ಹೌದು ಹೌದಲ್ವಾ ಹಂಗಾದ್ರೆ ಹೇಳಿದವರಿಗೆ ಅವ್ನ್ ಯಾರು ಅಂತ ಗೊತ್ತಿಲ್ವಾ ಗೊತ್ತಿದೆ ಗೊತ್ತಿದೆ ಹಂಡ್ರೆಡ್ ಮುಖ ಮುಖ ಯಾರಿಗ್ ಕಾಣದಂಗ್ ಮುಚ್ಚವ್ರೆ ಅಯ್ಯೋ ಸರ್ ಆಲ್ರೆಡಿ ಅದ್ ಯಾರ ಒಂದ್ ಯೂಟ್ಯೂಬರ್ ವಿಡಿಯೋ ಮಾಡಿದ್ಕೇನೆ ಎಲ್ಲ ಕ್ಯಾನ್ಸಲ್ ಮಾಡ್ಸಿ ಅವ್ರೆಲ್ಲ ಇನ್ಫ್ಲುಯೆನ್ಸ್ ಮಾಡ್ಸಿ ಎಲ್ಲ ನಾನ್ ಕೇಳ್ತಾ ಇರೋದು ತುಂಬಾ ಸಿಂಪಲ್ ಆ ವ್ಯಕ್ತಿ ನಾನು ಯಾರು ಅಂತ ಗೊತ್ತಾಗಬಾರದು ಅಂತ ಯಾರಿಗ್ ಮುಚ್ಚಿಟ್ಟಿದಾನೆ ಎನ್ ಯಾರಿಗ್ ಕಾಣ್ದಂಗ ಬಂದ ಅಂತ ಮುಖ ಅವ್ರು ಥ್ರೆಟ್ ಮಾಡ್ತಾರಲ್ಲ ಅಂದ್ರೆ ಅವನ್ ಮುಖ ಮುಚ್ಕೊಂಡಿಲ್ಲ ಅಂದ್ರೆ ಗೊತ್ತಾಗಲ್ವಾ ಅವ್ನ ಯಾರು ಅಂತ ಇವ್ರ ಇವರೇ ಮೇಲೆ ನಾನೇ ನರ್ಸಿಂಹಂಗ ಹೇಳಿದೀನಿ ಕೊಂದಾಕು ಅಂತ ಅಥವಾ ಊತಾಕು ಅಂತ ಪ್ರಶ್ನೆ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ ಈಗ ಅದೇ ರೋಡು ಲೆಫ್ಟ್ ಈಗ ನಾನ್ ನಿಮಗೆ ಹೇಳಿದೀನಿ ತಗೋ ಇದನ್ನ ಊತಾಕು ಅಂತ ನೀವು ಹೋಗಿ ಊತ್ ಹಾಕಿದೀರಾ ಊತ್ ಹಾಕ್ತಾನೆ ಯಾರು ಅಂತ ನಂಗೆ ಗೊತ್ತಿಲ್ವಾ ಗೊತ್ತಿರೋದು ಮುಖ ಯಾರಿಗ ಮುಚ್ಕೊಂಡಿದ್ದೀರಾ ಸರ್ ಅವನ್ ಸೆಕ್ಯೂರಿಟಿ ಕೊಡ್ಲೇಬೇಕಲ್ಲ ಅದೇ ಯಾರಿಂದ ಇವಾಗ ಧರ್ಮಸ್ಥಳ ನನ್ನಿಂದ ಆದ್ರೆ ನನ್ನಿಂದ ಅನ್ನೋದಾದ್ರೆ ನನಗ್ ನೀವ್ ಯಾರು ಅಂತ ನಂಗೆ ಮೊದ್ಲೆ ಗೊತ್ತು ನಾನ್ ಕೇಳ್ತಾ ಇರೋದು ಯಾರಿಂದ ಮುಖ ಮುಚ್ಕೊಂಡಿದ್ದೀರಾ ಅಂತ ಈ ಗಿಮಿಕ್ ಆಟಗಳಿದಾವಲ್ಲ ಇವು ಕಾನೂನಲ್ಲೂ ನಡೆಯಲ್ಲ ಇದು ಸ್ಟೇಟ್‌ಮೆಂಟ್ ಕೊಟ್ಟಿದಾರೆ ಏನಂತ ಕೊಟ್ಟಿದಾರೆ ಹೇಳಕಾಗುತ್ತಾ ನಿಮಗೆ ಅದೆ ನಮಗೆ ಗೊತ್ತಿಲ್ಲ ಅದು ಮತ್ತೆ ಸಿಕ್ಸ್ಟಿ ಫೋರ್ ಯಾರಿಗೂ ಗೊತ್ತಾಗಲ್ಲ ಅಂತಾನೆ 164 ಕೊಟ್ಟಿದ್ದು ಹೌದು ಹೌದು ಹಾ ಊತಾಕಿದ್ದೆ ಅಣ್ಣ ಯಾವ್ದು ಪೋಸ್ಟ್ ಮಾರ್ಟಮ್ ಆಗಿದೆಯೋ ಆಗಿಲ್ವೋ ಅನ್ನೋದು ಕೊನೆಗಲ್ ಗೊತ್ತಾಗುತ್ತೆ ವಡ್ನಾ ಸರ್ ಏನೋ ಅದು ನ್ಯಾಯ ಸಿಕ್ಕರೆ ನ್ಯಾಯ ಯಾರಿಗೂ ಸಿಗಬೇಕು ನ್ಯಾಯ ಸಿಗದಾಗ್ದಂಗ್ ಮಾಡಿದರೆ ನ್ಯಾಯ ಎಲ್ಲೂ ಸಿಗಲ್ಲ ಸೊನ್ನೆ ಜನರಿಗೆ ಒಂದಾಗ ಗೋಬೆ ಕೂರ್ಸೋದು ಏ ಇವನ್ ಬಂದ ಅವನ್ ಬಂದ ಅಂತ ನೀವು ನಮ್ ಅವನು ಬಹಿರಂಗವಾಗಿ ಕುತ್ಕೊಂಡು ಮುಖ ತಕೊಂಡು ನಾನ್ ಹಿಂಗ್ ಮಾಡ್ದೆ ಅಂತ ಹೇಳಿದ್ರೆ ನಿಮಗೂ ಅರ್ಥ ಆಗುತ್ತೆ ನಮಗೂ ಅರ್ಥ ಆಗುತ್ತೆ ಅವನು ಇವತ್ತಿನ ಸೊಸೈಟಿ ಸರ್ ನಾವು ಒಂದ್ ನಿಮಿಷ ಬ್ರದರೋ ನಾವ್ ಯಾಕಂದ್ ಎದ್ರಾಕಂಡ್ ನಾವ್ ಇಲ್ಲಿ ಕುಂತಿಲ್ವಾ ನೀವಿದ್ರೆ ಎದ್ರಾಕಂಡ್ ನಾವ್ ಇಲ್ಲಿ ಕುಂತಿಲ್ವಾ ನಮಗೂ ಜನರ ಬೆಂಬಲನೇ ಇರೋದು ಬೇರೆ ಯಾರ ಬೆಂಬಲನೂ ಇಲ್ಲ ಇನ್ನೊಂದು ತುಂಬಾ ಸಿಂಪಲ್ ಆಗಿ ಹೇಳ್ತೀನಿ ಯಾರಿಗೆ ಮುಖ ಮುಚ್ಕೋಬೇಕು ಅಂತ ಅವನು ಹೊಲ್ಟೋನು ಅವ್ರಿಗೆ ಅವ್ನ್ ಯಾರು ಅಂತ ಅವ್ನು ಹೇಳೋ ಕತೆಲಿ ಅವ್ನ ಹೇಳೋ ಸ್ಟೋರಿಲಿ ಅವ್ನು ಯಾರಿಂದ ಮುಖ ಮುಚ್ಕೊಂಡು ಅವನಿಗೆ ಗೊತ್ತಲ್ವ ಅವ್ನು ಯಾರು ಅಂತ ಅಂದ್ರೆ ಅವನು ಯಾರು ಯಾರು ಗೊತ್ತಾಗ್ಬಾರ್ದು ಅಂತ ಮುಖ ಮುಚ್ಕೊಂಡಿದ್ರೆ ಗೊತ್ತಿರುತ್ತೆ ಅಂತ ನೀವ್ ಹೇಳ್ತೀನಿ ಗೊತ್ತಿದೆಯಲ್ಲ ಅವನೇ ಹೇಳ್ತಾನಲ್ಲ ಅವ್ರು ಹೇಳೋ ಹೊತ್ತಿಗೆ ನಾನು ಮುಚ್ಚಾಕ್ತೆ ಅಂತ ಗೊತ್ತಾಗ್ತೇ ಫಸ್ಟ್ ಹತ್ತಪ್ಪ ತಾನೇ ಅವನ್ ಪಡ್ತಾ ಇರೋದು ವರ್ಷ ತಪ್ಪ ಪಡ್ತಾರೇನಂತ ಇವ್ರು ಹೇಳ್ಬಿಟ್ರು ನಾನ್ ಮಾಡ್ಬಿಟ್ಟೆ ಅಂತ ಮುಖ ಮುಚ್ಕೊಂಡ್ ಮುಖ ಮುಚ್ಕೊಂಡ್ ನೀನ್ ಮುಖ ಮುಚ್ಕೊಂಡ್ರೇನು ಮುಖ ಬಿಚ್ಕೊಂಡ್ರೇನು ಅವ್ರಿಗೆ ಗೊತ್ತಲ್ಲ ನೀನ್ ಯಾರು ಅಂತ ನೀನ್ ಮಾಡೋದು ಅಂದ್ರೆ ಇದು ಸರ್ ಗೌರ್ಮೆಂಟ್ ಇಲ್ಲ ಎಂತ ಇದು ಇಲ್ಲ ಇದು ಜನರ ಮಕ್ಕ ಹ್ಮ ಜನರನ್ನ ಇದು ಮಾಡ್ತಾರದು ಜನರ ತಲೆಗೆಡಿಸ್ತಾರ ಅದಕ್ಕೆ ನಾವು ಸಿಲ್ಲಿ ಮ್ಯಾಟರ್ ಗಳಿಗೆಲ್ಲ ಎಂಟ್ರಿ ಆಗಲ್ಲ ನಾವ್ ಈಗ್ಲೂ ಹೇಳ್ತಾ ಇದೀವಿ ಅದೇನ್ ಮಾಡ್ಕಂತೀರಾ ಮಾಡ್ಕೊಳ್ಳಿ ಅಂತವ್ನೂರ ಏನಾರು ಮಾಡಿ ಯಾಕಂದ್ರೆ ಅವ್ ಯಾವ ಶಾಶ್ವತವಾದ ನಿಜವಾಗ್ಲು ನ್ಯಾಯ ಕೊಡ್ಸುವಂತದ್ದಲ್ಲ ಗಿಮಿಕ್ ಜನರಲ್ಲಿ ಕುತೂಹಲವನ್ನ ಹುಟ್ಟಿಸುವಂತದ್ದೇ ಹೊರ್ತು ಅಥವಾ ಜನರನ್ನ ದಾರಿ ಗೆಳೆಯದೇ ಹೊರ್ತು ಇದು ಯಾವ್ದು ಸತ್ಯಾಂಶ ಅಲ್ಲ ಹಾಗಾಗಿ ನನಗೆ ನಾನ್ ಇದ್ರಲ್ಲಿ ಯಾವುದಕ್ಕೆ ಇನ್ವಾಲ್ವ್ ಆಗಲ್ಲ ಬಟ್ ನನ್ನನ್ನು ಇನ್ವಾಲ್ವ್ ಆಗಂಗ್ ಮಾಡ್ಕಬಿಡಿ ನಾನು ಈಗಲೂ ಹೇಳ್ತಾ ಇದೀನಿ ನೋಡಿ ಈಗ ವಿಚಾರ ನನ್ ಡೌಟ್ ಬಂದಿತ್ತು ನಾನು ಏನಾದ್ರು ಹೇಳಕ್ ಬಂದಿದ್ನ ನಾನು ವಿಡಿಯೋ ಮಾಡಕ್ ಬಂದಿದ್ನ ಇಲ್ಲ ಫೋನ್ ಮಾಡಿದೀರಾ ನಾನು ಹೇಳ್ತಾ ಇದ್ದೀನಿ ಪುನೀತ್ ಸರ್ ಜಸ್ಟ್ ಅದೇ ಪಬ್ಲಿಕ್ ಜಸ್ಟ್ ನಿಮ್ಗೆ ಕಾಲ್ ಮಾಡಿದೆ ಅಷ್ಟೇ ನಾನು ಹೇಳ್ತಾ ಇರೋದು ನಿಮ್ಮ ಒಬ್ಬರಿಗೆ ಅಲ್ಲ ಕಂಪನಿ ನಾನು ಹೇಳ್ತಾ ಇರೋದು ನಿಮ್ಮ ಒಬ್ಬರಿಗೆ ಅಲ್ಲ ಟೋಟಲ್ ಎಲ್ಲರಿಗೂ ಹೇಳ್ತಾ ಇದೀನಿ ಪುನೀತ್ ಕೆರೆ ಹಳ್ಳಿಯನ್ನು ಮತ್ತೆ ಇದರಲ್ಲಿ ಇನ್ವಾಲ್ವ್ ಆಗಂಗ್ ಮಾಡಬೇಡಿ ನಾವು ಬರಲ್ಲ ನಮಗೆ ಅಗತ್ಯ ಇಲ್ಲ ನಮಗೆ ನಮ್ದೇ ಆದ ಹೋರಾಟ ಇದೆ ನೀವ್ ನಮ್ಮನ್ ಇನ್ವಾಲ್ವ್ ಆಗಂಗೆ ನಮ್ ಎಳಿಯಕ್ ಬರ್ಬೇಡಿ ಅಂತಾನೆ ಬೇರೆಯವ್ರಿಗೆ ಹೇಳ್ತಾ ಇದೀನಿ ಅವ್ರ ಏನಾರು ನಮ್ ಕಾಲಿಳಿಗೆ ಹಂಗ ಬಂದ್ರೆ ಏನೋ ಆಗ್ ಮಾತಾಡ್ತಾ ಇದ್ದಲ್ಲ ಬಾರೋ ಈಗ ಅಂತ ಬಂದ್ರೆ ನಾನ್ ಮತ್ತೆ ಬಂದ್ ಕೇಳುವಂತ ಪ್ರಶ್ನೆಗಳಿಗೆ ಯಾರ ಹತ್ರನೂ ಉತ್ತರ ಇರಲ್ಲ ಅದಕ್ಕೆ ನಾವ್ ಬರಲ್ಲ ಏನ್ ಮಾಡ್ಕೋಬೇಕು ಅದನ್ ಮಾಡ್ಕೊಳ್ಳಿ ನೀವ್ ಯಾರ್ಯಾರಿಗೆ ಏನೇನ್ ಮಾಡ್ಬೇಕು ಏನ್ ಗೊಂದಲ ಮಾಡ್ಬೇಕು ಅಂದ್ ಮಾಡ್ಕೊಳ್ಳಿ ನಮ್ಮನ್ನ ಎಳಿಬೇಡಿ ನಾವು ಹೇಳಿದ್ರೆ ನಾವು ಕೇಳೋ ಯಾವ ಪ್ರಶ್ನೆಗೂ ನಿಮ್ಮ ಹತ್ರ ಉತ್ತರ ಇರಲ್ಲ ಯಾಕಂದ್ರೆ ನೀವ್ ಜನರನ್ನ ಅಥವಾ ಅಮಾಯಕರನ್ನ ಮೂರ್ಖರನ್ನ ಮಾಡ್ಬೋದು ಬಟ್ ಪುನೀತ್ ಕೆರೆ ಹೇಳಿ ಬಂದ್ ಪ್ರಶ್ನೆ ಮಾಡೋಕ್ ಆರಂಭ ಮಾಡ್ದ ಅಂದ್ರೆ ಸರಿ ಇರಲ್ಲ ಅದಕ್ಕೆ ನಮ್ ಪಾಡಿಗೆ ನಾವ್ ಇದೀವಿ ನಮ್ ಪಾಡಿಗೆ ನಾವ್ ಇದೀವಿ ನಿಮ್ ಹೋರಾಟ ಏನು ಮಾಡ್ಕೊಳಿ ಮಂಜುನಾಥ ಸ್ವಾಮಿ ಮತ್ತು ಧರ್ಮಸ್ಥಳ ಹಿಂಗೆ ಜನರಲ್ ಆಗೇ ಶುರು ಆಗೋದು ಕೊನೆಗೆ ಅವೆಲ್ಲ ಬೇರೆ ತರ ಹೋಯ್ತವೆ ನಾನು ಈಗ್ಲೂ ಹೇಳ್ತಾ ಇದೀನಿ ಯಾರು ಹೋರಾಟ ಮಾಡ್ಕೊಂತವಾರ ಅವ್ರು ಮಾಡ್ಕೊಳ್ಳಿ ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಈ ವಿಚಾರಕ್ ಬಂದ್ರೆ ಸುಮ್ನೆ ವಿನಾಕಾರಣ ಪುನೀತ್ ಕೆರೆ ಹೇಳಿ ಎಂಟ್ರಿ ಆಗಂಗ ಮಾಡ್ಬೇಡಿ ನಿಮ್ಗೆ ಹೋರಾಟ ಏನಿದೆ ಅದ್ ನೀವು ಮಾಡ್ಕೊಳ್ಳಿ ಅಂತ ಅವ್ರಿಗೆ ಹೇಳ್ತೀನಿ ಅಷ್ಟೇ ಕರೆಕ್ಟ್ ಸರಿಯಾಗಿ ಅದನ್ನ ಗಮನಿಸ್ಬೇಕು ಏನ್ ಹೇಳಿದ್ರು ಪ್ರೆಸ್ ಮೀಟ್ ಅಲ್ಲಿ ಅವ್ರ ಕಡೆಯಿಂದ ನಮಗೆ ತೆಟ್ಟಿದೆ ಅವ್ರ ಕಡೆಯಿಂದ ಇದೆ ಅಂದ್ರೆ ನೀನು ಮುಖ ಹಾಲ್ ಕುಡಿದ್ರೆ ಗೊತ್ತಾಗಲ್ವಾ ಹೊಡ್ದಿದ್ ಯಾರು ಅಂತ ಗೊತ್ತಾಗ ಮತ್ತೆ ಅವ್ರಿಗೆ ಗೊತ್ತಿಲ್ವಾ ಈಗ ನೀನ್ ಯಾರು ಅಂತ ನೀನೇ ಹೇಳೋ ಪ್ರಕಾರ ಅವರೇ ನಿನಗೆ ಊತಾಕು ಅಂದು ನೀನೇ ಅದನ್ನ ಊತ ಹಾಕಿದ್ರೆ ತಾನೆ ಯಾರು ಅಂತ ಹೇಳಿದ ಕೆಲ್ಸ ನೀವು ಮಾಡಿದೀರ ಅನ್ಕಳಿ ನೀವ್ ಮುಖ ಮುಚ್ಕೊಂಡು ನಾನು ಅವ್ರಿಗೆ ಎಂದ ಪ್ರಾಬ್ಲಮ್ ಇದೆ ನನಗ್ ತೊಂದ್ರೆ ಇದೆ ಹಂಗಾಗಿ ನಾನು ಮುಖ ಮುಚ್ಕೊಂಡಿದೀನಿ ಅಂದ್ಬಿಟ್ರೆ ನನಗ್ ಗೊತ್ತಿಲ್ವಾ ನೀವ್ ಯಾರು ಅಂತ ನೀವ್ ಮುಖ ಮುಚ್ಕೊಂಡ್ರೇನು ಮುಚ್ಕೊಂಡಿಲ್ಲ ಅಂದ್ರೇನು ಏನು ಮುಖ ಮುಚ್ಕಂಡ್ರೆ ಅದು ಸಮಾಜದ ಮುಂದೆ ನಾಳೆ ಸುಳ್ಳು ಅಂತ ಗೊತ್ತಾದ್ರೆ ಜನ ತಗೊಂಡ್ ಕೆರಾ ತಗೊಂಡ್ ಹೊಡಿತಾರೆ ಜನ ನಮ್ಮನ್ನ ಅಟ್ಟಾಡಿಸ್ಕೊಂಡ್ ಇಟ್ಟಾಡ್ಸ್ಕೊಂಡು ಹೊಡೆದ್ಬಿಡ್ತಾರೆ ಮತ್ತೆ ಇದು ಗಿಮಿಕ್ ಮಾಡ್ಬೇಕು ಯಾಕಂದ್ರ ನಾಳೆ ಜನ ಮನೆ ಹತ್ರ ಬಂದಿನ್ಕೊಂಡ್ ಪ್ರಶ್ನೆ ಕೇಳ್ತಾರೆ ಬಾ ಈಗ ಹೊಸ ಸಾಕ್ಷಿ ಸಿಕ್ತು ಹಳೆ ಸಾಕ್ಷಿಗಳು ನಿಮ್ ಹತ್ರ ಇದ್ದಾವೆಲ್ಲ ಏನಾದ್ರು ಹಳೆ ಸಾಕ್ಷಿಗಳು ಅವರೇ ಎಲ್ಲ ಫುಲ್ ಕ್ಯಾನ್ಸಲ್ ಮಾಡ್ಸ್ರ ಸರ್ ಯಾಕೆಂದ್ರೆ ಅಷ್ಟು ಪ್ರಭಾವಿಗಳು ಅವ್ರೆ ಅಲ್ಲಪ್ಪ ನಾನ್ ಕೇಳ್ತಾ ಇರೋದು ಗಿರೀಶ್ ಮಟ್ಟಣ್ಣ ಜೋಬಲ್ ಇದ್ವಲ್ಲ ದಾಖಲೆಗಳು ಅವೇನಾದ್ರು ನಮ್ಗೆ ಅವನ್ ಯಾವನೋ ಸುಮಾರ್ ರೆಡ್ಡಿನೂ ಗೊತ್ತಿಲ್ಲ ಗಿರೀಶ್ ಗೊತ್ತಿಲ್ಲ ಅವ್ಯಾವ ಗೊತ್ತಾಗಲ್ಲ ಇದ್ ಮಾತ್ರ ಗೊತ್ತಾಗತ್ತೆ ನಾನು ಹೊಸ ಹೊಸ ದೇಶ ಇರ್ತಾರೆ ತಿಂತೀರಿ ನಮಗೆ ಅವನು ಯಾವನು ಗೊತ್ತಿಲ್ಲ ಕುಮರ ಗೊತ್ತಿಲ್ಲ ಫೋನ್ ಮಾಡ್ತೀರಾ ನಾನು ಕಾಯಿರಿ ಅದೇನ್ ಬರುತ್ತೆ ರಿಸಲ್ಟ್ ಕಾಯಿರಿ ಇದೆಂತ ತುರ್ಕಮೆನ್ಸಿನ್ ನೀವ್ ನೀವಿಡ್ಕೊಂಡು ಕೆರ್ಕನ್ ಕೆರ್ಕನ್ ನನಗೆ ಫೋನ್ ಮಾಡೋದು ಅಗತ್ಯನೇ ಇಲ್ಲಪ್ಪ ನಿಮ್ ಅವ್ರ ಬರ್ತಾರ ಅವ್ರ ಹೇಳ್ತಾ ಇದ್ದರ್ ಅವ್ರ ಅವರು ಬರ್ತಾರೆ ನೋಡಿ ಸತ್ಯ ಆದ್ರೆ ಗೊತ್ತாகுತ್ತೆ ಹಾಗೆ ಹೇಳಿ ನೋಡಿ ಪುನೀತ್ರೇ ನೀವ್ ಹಂಗ ಅಂದ್ರಲ್ಲ ನೋಡಿ ಇವರೇ ಆರೋಪಿಗಳು ಬಂಧಿಸ್ತಾ ಇದ್ದಾರೆ ಪೊಲೀಸ್ ಅಂತ ಹಾಗೆ ಹೇಳಿ ಒಪ್ಕೊಂತೀವಿ ನಿಮ್ ಪ್ರಕಾರ ನಾವು YouTube ಅಲ್ಲಿ ಆ ಸಬ್ಜೆಕ್ಟ್ ನ ಜಾಸ್ತಿ ವೈದ್ಯರ ಮಾಡಿ ಅವರೇ ಮಾಡ್ಬೇಕು ಅಂತ ನೀವ್ ಹಂಗ ಅನ್ಕೋತೀರ ಒಬ್ಬ ಸಾಮಾನ್ಯ ಆಗ್ ಜೀವನ ಮಾಡೋ ವ್ಯಕ್ತಿ ಮಾತಾಡಬಾರ್ದು ಅದ್ರ ಬಗ್ಗೆ ಮಾತಾಡ್ಬಾರ್ದು ಅಂತ ಹೇಳ್ತಾ ಇಲ್ಲ ಮಾತಾಡಿದ್ರೆ ಎಡು ಕಡೆಗೂ ಮಾತಾಡ್ಬೇಕು ಅಂತ ಹೇಳ್ತಾ ಸೈಡ್ ಮಾತಾಡಿದ್ಮೇಲೆ ಎಡು ಸೈಡ್ ಮಾತಾಡ್ಬೇಕು ಒಂದ್ ಸೈಡ್ ಮಾತಾಡಬಾರ್ದು ಅಂತ ನನಗೆ ಹೆಂಗ್ ಕೇಳ್ತಾ ಇದ್ರು ಹಂಗೆ ಫೋನ್ ಮಾಡಿ ನಿನ್ ಜೋಬಲೇ ಇದಾವೆ ನನ್ ಜೋಬಲೇ ಇದಾವೆ ಅಂತಲ್ಲ ಅವೆಲ್ಲಪ್ಪಾ ಅಂತ ಅವನನ್ನ ಅಲ್ಲ ಅದನ್ನ ಅದನ್ ಪ್ರಶ್ನೆ ಮಾಡಿದ್ಮೇಲೆ ಇನ್ಯಾವುದೋ ಹೊಸ ಅದನ್ನ ಯಾರೋ ಪಾಪ ಅವನ್ ಯಾರೋ ಅಲ್ಲಿ ಆಸ್ಪತ್ರೆಯಿಂದ ಆಸ್ಪತ್ರೆಯಿಂದವಾ ಶವ ಯಾವ್ದೋ ಒಂದು ಅಹ್ ಅಲ್ಲಿ ಇದಾಗತ್ತೆ ಅದನ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾಡ್ತಾರೆ ಯಾರು ಬರಲ್ಲ ಅಲ್ಲಿ ಫ್ಯಾಮಿಲಿ ಯಾರಿಗೂ ತಲ್ಪ್ಸಕ್ ಆಗಲ್ಲ ಅದನ್ನ ಎಲ್ಲಾ ಸೇರಿ ಅಲ್ಲಿ ಇದ್ ಮಾಡ್ತಾರ ಮಣ್ಣು ಮಾಡ್ತಾರೆ ಅದನ್ನ ಇವ್ನು ನೋಡಿದಾನೆ ಇವನ್ ಈಗ ಒಂದ್ ಊತ ಹಾಕಿದ್ ನಾನು ನೋಡ್ದೆ ನಾವೇ ಊತ ಹಾಕಿದ್ವಿ ಅಂತ ಹೇಳ್ದ ಈಗ ಕರ್ಕೊಂಡೋಗ್ ಅದನ್ನ ತೋರ್ಸುದ್ರಿ ಅವ್ನ್ ಹೇಳ್ದ ನೀವ್ ನಂಬುದ್ರಿ ಸರ್ ಆಫ್ ದ ರೆಕಾರ್ಡ್ ಎಲ್ಲಾ ಕಡೆ ಬಂಡವಾಳ ಶಾಹಿಗಳು ಬಲಿಷ್ಠವಾಗಿರೋದು ಆನ್ ದ ರೆಕಾರ್ಡ್ ಯಾವ್ದು ಇಲ್ಲ ನಮ್ದೆಲ್ಲಾ ಒಂದೇ ರೆಕಾರ್ಡ್ ಮೊಬೈಲ್ ರೆಕಾರ್ಡ್ ನಡೀತದೆ ಆ ಸಿಸ್ಟಮ್ ಗೊತ್ತಾಗ್ತದೆ ಹಂಗೆ ಹೇಳದ್ರಂತೆ ಈಗ ಸಿದ್ದರಾಮಯ್ಯ ಮಗ ಅಲ್ಲಿ ಹೋದ ಅಲ್ಲೇನೋ ಮಾಡ್ದ ಡ್ರಗ್ಸ್ ತಗೊಂಡ ಅದೆಲ್ಲ ನಿಜಾನ ಒಪ್ಕೊಂತಾರ ಯಾರಾರು ಅಲ್ಲ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ ಯಾಕೆ ಸಂಬಂಧ ಇಲ್ಲ ಸಾಮಾಜಿಕ ಪ್ರವ್ಯಕ್ತಿ ಕಂಡ್ರಿ ನೀವು ಎಲ್ಲಾನು ಈಗ ಹಂಗ ಅಂತಾರೆ ಅದ್ ನಿಜಾನ ಅಲ್ಲ ಅದು ಒಂದು ನೋಡಿ ಬಂತು ಅದೇನೋ ಡ್ರಗ್ಸ್ ತಗಂತ ಐತ್ನಂತೆ ಅಲ್ಲಿ ಅದು ಇದು ಅಂತ ನಂಬ್ತೀರಾ ನೀವು ನಾವು ನಂಬೋದು ಬಿಡೋದು ಅದ್ರ ನಮ್ ಮಾಹಿತಿ ಬಂದಿಲ್ಲ ಸರ್ ಅದ್ ಸಂಬಂಧ ನೀವು ಹೇಳ್ದಂಗ ಅವೆಲ್ಲ ನಂಬಲ್ಲ ನೀವು ಅದು ಬರೀ ಧರ್ಮಸ್ಥಳದ್ ಮಾತ್ರ ನಂಬ್ತಿರ ನೀವು ನಂಬಲ್ಲ ಅಂತ ಹೇಳಲಿಲ್ಲ ಅಕಸ್ಮಾತ್ ನಮ್ ತಾದ್ಲೆ ಕೇಳಿದ್ ನಾನ್ ನಂಬ್ತೀರಾ ಅಂತ ರಾಹುಲ್ ಗಾಂಧಿ ಹಿಂಗ್ ಹಿಂಗ್ ಒಂದ್ ರೇಪ್ ಮಾಡ್ದ ಆ ರೇಪ್ ಕೇಸ್ ಐತೆ ಅವಳು ಸತ್ತೇ ಹೋದ್ಲು ಅವಳು ಆಚೆಗೆ ಬಂದಿಲ್ಲ ಅದು ಒಂದ್ ರೇಪ್ ಕೇಸ್ ನನ್ನ ಮೇಲೆ ಹಾಕಿದ್ಲು ಅವಳು ನನ್ನ ಅತ್ಯಾಚಾರ ಮಾಡ್ದ ಅಂತ ಹೇಳಿದ್ದಷ್ಟೇ ಅದಾದ್ಮೇಲೆ ಆ ಹೆಣ್ಣು ಮಗ್ಳು ಎಲ್ಲಿದ್ದಾಳೆ ಓಡುತ್ತೆ ನಂಬಲ್ವ ಅಲ್ಲ ನ್ಯೂಸ್ ಬೇಸ್ ಮಾಡಿ ನಾವು ಏನ್ ಅದನ್ನ ಬಿಲೀವ್ ಮಾಡ್ತೀವಿ ಬಟ್ ಅದ್ ಆಗೋದು ಆಮೇಲೆ ತನಿಖೆ ಆದ್ ಮಾಡ್ತಾನೆ ತನಿಖೆ ಆಗಕ ಈಗ ಹೆಣ್ಣು ಯಾರು ಅತ್ಯಾಚಾರದ ಆರೋಪ ಮಾಡದ್ಲೋ ರಾಹುಲ್ ಗಾಂಧಿ ಮೇಲೆ ಎಣ್ಣು ಇವತ್ವರೆಗೂ ಬೆಳಕಿಗೆ ಬರ್ಲಿಲ್ವಲ್ಲ ಎಲ್ಲಿದ್ದಾಳೆ ಅಂತನೂ ಗೊತ್ತಿಲ್ವಲ್ಲ ಹಾಗೆಸ್ಥರು ಏನು ನಡೆದಿಲ್ಲ ಏನು ಆಗಿಲ್ಲ ಯಾವ್ದೋ ಅಲ್ಲಿ ಬಂದು ಸತ್ತಿರ್ತಾರೆ ಅನಾಥ ಶವ ಊತಿರ್ತಾರೆ ಅದು ಬಾಡಿ ಇವ್ನ ನೋಡಿರ್ತಾನೆ ಇವ್ನ ಹೋಗಿ ಹಾ ನಾನೊಂದ್ ಬಾಡಿ ನೋಡಿದೀನಿ ಇಲ್ಲಿ ಊತಾಕಿದ್ದಾರೆ ಅಂತಿರ್ತಾನೆ ಅದನ್ನ ತಕ್ಕೊಟ್ಟಿದ್ದಾರೆ ಅದು ಕೋರ್ಟ್ಗೆ ಹೋಗುತ್ತೆ ಕೋರ್ಟ್ಗೆ ಹೋದ್ರೆ ಅದ್ರದ್ದು ಬೇಕಾಗಿರೋ ಡಾಕ್ಯುಮೆಂಟ್ ಗಳು ಅವತ್ತಿನ ಕಾಲಕ್ ಅವ್ ಏನಿರುತ್ತೆ ಅದಲ್ಲೇ ಇರುತ್ತೆ ವರ್ಷದ ಹಿಂದೆ ಎಷ್ಟು ಮೇಂಟೈನ್ ಮಾಡ್ತಿದ್ರು ಅಷ್ಟೇ ಮೇಂಟೈನ್ ಮಾಡಕ್ ಆಗೋದು ಆಯ್ತಾ ಈಗ ಈಗ ನೀವೇ ಹೇಳ್ರಿ ನೀವಂತ ಅಂತ ಎಣಗಳು ಬೇಕು ಅಂತ ಅಂದ್ರೆ ಊತ್ ಹಾಕಿರೋದನ್ನ ತೋರ್ಸ್ಬೇಕು ಅಂತ ಅಂದ್ರೆ ನೀವ್ ಏನಾದ್ರು ಇದಕ್ ಬಂದ್ರೆ ಎಲ್ಲಿ ಕಾಶಿಗ್ ಬಂದ್ರೆ ನಾನು ನೂರಾರ್ ತೋರಿಸ್ತೀನಿ ಊತ್ ಹಾಕಿರೋದು ಸುಟ್ಟ ಹಾಕಿರೋದು ಅಣ್ಣ ತಗೊಂಡೋಗಿ ತಗೊಂಡೋಗಿ ಸುಟ್ಟ ಹಾಕ್ತಿರ್ತಾರೆ ಹ ಯಾರು ತಗೊಬಂದು ಇಲ್ಲೆಲ್ಲಾ ಸುಟ್ಟ ಹಾಕ್ಬಿಟ್ರು ಕಾಶಿಲಿ ಗೊತ್ತಿಲ್ದಾರ ಎಣಗಳನ್ನೆಲ್ಲ ಸುಟ್ಟ ಹಾಕ್ಬಿಟ್ರು ಅಂದ್ರೆ ಒಪ್ಪಕ್ಕ ಅದ ಮಾತ್ನಾ ನೋಡ್ದೇ ರೀ ಇಲ್ಲೊಬ್ಬ ಬತ್ತ ನಾಳಿಕ್ ಒಬ್ಬ ಹುಚ್ಚಾ ನಾನ್ ರೀ ಅಲ್ಲೇ ತಗೊಂಡೋಗಿ ಶೌಜನ್ಯ ಸುಟ್ ಹಾಕಿದ್ದು ಅಂದ್ರೆ ನೀವ್ ನಂಬಕ್ಕಾಗತ್ತ ನನಗೆ ಸಿಕ್ತವೆ ಏನ್ ಸಿಗುತ್ತೆ ಬುಲ್ಡೆ ಸಿಗುತ್ತೆ ಮೂಳೆ ಸಿಗುತ್ತೆ ಈಗ ನೂತ ಆದ್ರೆ ಯಾರು ಹಾಕಿದ್ರು ಯಾರು ಊತ ಹಾಕಿದ್ದು ಅನ್ನೋದ್ ತಿಳ್ಕೋಬೇಕು ಬಂದ ಇಲ್ಲಿ ನಂದೊಂದ್ ಬೆಳೆ ಬೇಯಿಸ್ಕೋಬೇಕು ಅಂದ ಹೋಗಿ ಹೇಳ್ದ ಇವ್ರು ನಂಬಿರು ನಂಗೊಂದಿಷ್ಟು ಕೊಡಿ ಅಂದ ಕೊಟ್ರು ಇವನ್ ಬಂದ್ ನಾನು ಹೇಳಿ ಇಷ್ಟ ನನ್ನೆಲ್ಲಾ ನೋಡ್ಕೊಂಡ್ರೆ ನಂಗೆ ಸೆಕ್ಯೂರಿಟಿ ಕೊಟ್ರೆ ನಂಗೆ ಹಣ ಕಾಸು ಎಲ್ಲಾ ಖರ್ಚು ಮಾಡಿದ್ರೆ ನಾನ್ ನೋಡ್ಕೊಂತೀನಿ ಅಂದ ಇವನ್ಗೂ ಕುಡಿಯಕ್ ಬೇಕಿತ್ತು ಅವ್ರಿಗೂ ಒಂದ್ ದಾಖಲೆ ಬೇಕಿತ್ತು ಸಾಕ್ಷಿ ಅಂತ ಸಮಾಜದ ತೋರ್ಸಕ್ಕೆ ತೋರ್ಸಿದ್ರು ಯಾರು ಆಗಿದ್ಯಾರು ಯಾರ ಬಗ್ಗೆ ಯಾರ ಬಗ್ಗೆ ಧೈರ್ಯ ಯಾವ ಧೈರ್ಯ ಫಸ್ಟ್ ಅವ್ನ್ ಯಾವ ಬೋಳಿ ಮಗ ಅಂತ ತೋರ್ಸಕ್ ಹೇಳ್ರಿ ನನಗೆ ಖುಷಿ ಎಂತ ಖುಷಿ ಪಡ್ತಾರ ಸತ್ಯ ಆದ್ರೆ ಖುಷಿ ಪಡ್ತೀನಿ ಅವನು ಕುತ್ಕೊಂಡ್ ಹೇಳ್ತಾನೆ ಊತಾಕ್ದವರಿಗೆ ನಾನ್ ಯಾರು ಅಂತ ಗೊತ್ತಾಗ್ಬಾರ್ದು ಅಂತ ಆಮೇಲೆ ಹೇಳ್ತಾನೆ ನಾನು ನಾ ಇವರೇ ಹೇಳಿದ್ದು ನಂಗೆ ಹಾಕಕ್ಕೆ ಅಂತ ಊತ ಹಾಕಿರೋರಿಗೆ ಗೊತ್ತಿಲ್ವೇನ್ರಿ ಯಾರು ಇವನು ಅಂತ ಸಮಾಜದ ಮುಂದೆ ಜನರ ಹತ್ರ ಮಾಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡು ಪೊಲೀಸ್ ಪ್ರೊಟೆಕ್ಷನ್ ಬೇಕಂತೆ ಯಾರಿಂದ ಯಾರಿಂದ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಧರ್ಮಸ್ಥಳದವ್ರಿಂದ ಯಾರಿಗ್ ಗೊತ್ತಾಗ್ಬಾರ್ದು ಧರ್ಮಸ್ಥಳದವ್ರಿಗೆ ಗೊತ್ತಾಗ್ಬಾರ್ದು ನಾವು ಇವನೇ ಹೇಳ್ತಾನೇ ನಾನು ಇಪ್ಪತ್ ವರ್ಷ ಕೆಲಸ ಮಾಡಿದ್ದೆ ಹಂಗಾರ ನೀನ್ ಯಾರು ಅಂತ ಅವ್ರಿಗೆ ಗೊತ್ತು ತಾನೇ ಮತ್ತೇನು ಕುಳ್ಳ ಹೇಳ್ತೀರಾ ನನಗೆ ನಂಗೆ ಸೆಕ್ಯೂರಿಟಿ ಬೇಕು ಮುಖ ಏನಕ್ಕೆ ಮುಚ್ಕೋ ಬರ್ತೀರಿ ನೀವು ಧೈರ್ಯವಾಗಿ ಬನ್ನಿ ಸಮಾಜದ ಮುಂದೆ ಸತ್ಯ ತಾಕತ್ತಿದ್ರೆ ಧೈರ್ಯವಾಗಿ ಬನ್ನಿ ನಿಂತ್ಕೊಂಡ್ ಹೇಳ್ಬೇಕು ಮುಚ್ಕೊಂಡಲ್ಲ ಸುಮ್ನೆ ನಾಟಕ ಮಾಡ್ಕೊಂಡಲ್ಲ ಬರೋದು ಓಕೆ ಅದೇನೋ ಕೆಲಸ ನೀವು ಮಾಡಿ ಒಳ್ಳೇದಾಗ್ಲಿ ಗೆಲ್ಲಿ ನಾನು ಈಗ್ಲೂ ಮಂಜುನಾಥ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಸತ್ಯಕ್ಕೆ ಜಯವಾಗ್ಲಿ ನನ್ನ ತಾಯಿಯ ಮೇಲೆ ಹಣ ಇಟ್ಟ ಹೇಳ್ತಾ ಇದೀನಿ ಸತ್ಯಕ್ಕೆ ಜಯವಾಗ್ಲಿ ಇಲ್ಲ ಸರ್ ಗ್ಯಾರಂಟಿ ನಾನು ನಾನು ನನ್ನ ಜೀವವನ್ನೇ ಅರ್ಪಿಸ್ತೀನಿ ಅಂತ ಬಂದಿರತಕ್ಕಂಥ ಸನಾತನ ಧರ್ಮದ ಮೇಲೆ ಮಾಡಿ ಪ್ರಮಾಣ ಮಾಡಿ ಹೇಳ್ತೀನಿ ಸತ್ಯಕ್ಕೆ ಜಯವಾಗಿ